ಎಲ್ಲ ಪುಟ್ಟ ಪುಟ್ಟ ಆತ್ಮಜ್ಯೋತಿಗಳಿಗೆ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಕಥಾ ಸಮಯಕ್ಕೆ ತಮಗೆಲ್ಲ ಸ್ವಾಗತ. ಕಥೆಯನ್ನು ಶುರು ಮಾಡೋಕ್ಕೆ ಮುಂಚೆ ನಾವು ಗುರುಗಳಿಗೆ ವಂದನೆ ಅರ್ಪಿಸೋಣ ಅಲ್ವೇ? ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮಕ್ಕಳೇ, ಇವತ್ತಿನ ಕಥೆ ಹೆಸರೇನು ಗೊತ್ತಾ? ಮರಳಿ ಯತ್ನವ ಮಾಡು ಮರಳಿ ಯತ್ನವ ಮಾಡು ಮರಳಿ ಯತ್ನವ ಮಾಡು ಸಿದ್ಧಿಸುವುದು ಅಂತ. ಈ ಕಥೆಯನ್ನು ಹೇಳಿದವ್ರು ಯಾರು ಗೊತ್ತಾ? ಇದನ್ನು ನಾನು ಹೋದ ಸತಿ ಒಂದು ಕತೆ ಹೇಳಿದ್ದೆ. ಅವರು ಶಿಕ್ಷಣ ತಜ್ಞರಾದ ಶ್ರೀ ಗುರುರಾಜ ಕರ್ಜಗಿಯವರು ಕರುಣಾಳು ಬಾಬೆಳಕೆ ಅನ್ನೋ ಕಥಾಸರಣಿಯಲ್ಲಿ ಅವರು ಹೇಳಿರೋ ಕಥೆಗಳಿಂದ ಆಯ್ದುಕೊಳ್ಳಲಾಗಿದೆ. ಬಹಳ ಹಿಂದೆ ಲಂಡನ್ನಲ್ಲಿ ಎಲಿಯಾಸ್ ಹೋ ಅನ್ನೋ ಬಟ್ಟೆ ಹೊಲಿಯುವ ಸಿಂಪಿಗ ಇದ್ದ. ಆಗೆಲ್ಲ ಬಟ್ಟೆನ ಕೈಯಲ್ಲೇ ಹೊಲಿತಾ ಇದ್ರು. ಆಗ ಇನ್ನೂ ಹೊಲಿಗೆ ಯಂತ್ರಗಳು ಬಂದಿರಲಿಲ್ಲ. ಹೀಗೆ ಕೈಯಿಂದ ಹೊಲಿತಾ ಇರುವಾಗ ಎಷ್ಟೋ ಸರ್ತಿ ಸೂಜಿ ಕೈಗೆ ಚುಚ್ಚಿಬಿಟ್ಟು ಗಾಯ ಆಗ್ತಿತ್ತು. ಆಮೇಲೆ ಕೆಲಸನೂ ಕೂಡ ಬಹಳ ನಿಧಾನವಾಗಿ ಸಾಗ್ತಾ ಇತ್ತು. ಎಲಿಯಾಸ್ಗೆ ಒಂದೊಂದು ಬಟ್ಟೆ ಹೊಲಿಯೋಕ್ಕೂ ತುಂಬ ಸಮಯ ಹಿಡಿತಾ ಇತ್ತು. ಹಾಗಾಗ್ಬಿಟ್ಟು ಅವನಿಗೆ ಹೆಚ್ಚಿಗೆ ದುಡ್ಡು ಸಂಪಾದಿಸೋಕ್ಕಾಗ್ತಾ ಇರಲಿಲ್ಲ. ಅವನಿಗೆ ಹೇಗಾದರೂ ಮಾಡಿ ಒಂದು ಬಟ್ಟೆನ ಹೊಲಿಯೋ ಯಂತ್ರನ ಕಂಡುಹಿಡಿಬೇಕು ಅಂತ ಒಂದು ಕನಸಿತ್ತು. ಆ ಕನಸು ಯಾವಾಗ ನನಸಾಗತ್ತೆ ಅಂತ ಯಾವಾಗಲೂ ಅವನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದ. ಎಷ್ಟೆಷ್ಟೋ ನಮೂನೆಗಳನ್ನೆಲ್ಲ ಪ್ರಯತ್ನ ಪಟ್ಟಿದ್ದ. ಆದರೆ ಆ ಹೊಲಿಗೆ ಯಂತ್ರಕ್ಕೆ ಸೂಜಿ ಹೇಗೆ ಅಳವಡಿಸೋದು ಅಂತ ಗೊತ್ತಾಗ್ತಿರ್ಲಿಲ್ಲ ಅವನಿಗೆ. ಅವನಿಗಂತೂ ಹಗಲು ರಾತ್ರಿ ಇದೇ ಯೋಚನೆ. ಏನೇ ಕೆಲಸ ಮಾಡ್ತಿದ್ರೂ ಅವನ ತಲೆಯಲ್ಲಿ ಹೊಲಿಗೆ ಯಂತ್ರದ ವಿವಿಧ ವಿನ್ಯಾಸಗಳು ಬಂದು ಹೋಗ್ತಾಯಿದ್ರು. ಅವನು ಅವುಗಳಲ್ಲಿ ಎಷ್ಟೋ ವಿನ್ಯಾಸಗಳನ್ನು ಮಾಡಿ ಮಾಡಿ ಪ್ರಯತ್ನ ಪಟ್ಟಿದ್ದ. ಸೂಜಿ ಹೇಗಿರಬೇಕು ಅಂತ ಅವನಿಗೆ ಗೊತ್ತಾಗಿಯೇ ಇರಲಿಲ್ಲ. ಇದೇ ಯೋಚನೆ ರಾತ್ರಿ ಹಗಲು ಅವನಿಗೆ. ಒಂದಿನ ರಾತ್ರಿ ಊಟ ಮಾಡಿ ಮಲಗಿದ್ದಾನೆ.
ಅವನಿಗೆ ಒಂದು ಕನಸು ಬಿತ್ತು. ಅವನು ಬಟ್ಟೆ ಹೊಲಿತಿದ್ದ ಅಲ್ವಾ, ಒಬ್ಬ ಸಾಹುಕಾರನ ಬಟ್ಟೆಗಳನ್ನ ಹೊಲಿದಾಗಿತ್ತು, ಅದನ್ನು ಸಾಹುಕಾರನಿಗೆ ತಲುಪಿಸ್ಬೇಕಿತ್ತು. ಸರಿ, ಆ ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊಂಡು ನೀಟಾಗಿ ಮಡಿಸಿ ಅದನ್ನು ಒಂದು ಚೀಲದಲ್ಲಿ ಹಾಕ್ಕೊಂಡು ಆ ಸಾಹುಕಾರನ ಮನೆಗೆ ಹೋಗ್ತಾ ಇದ್ದ. ಹಾಗೆ ದಾರೀಲಿ ಹೋಗೋವಾಗಲೂ ಅವನಿಗೆ ಹೊಲಿಗೆ ಯಂತ್ರದ ಬಗ್ಗೆನೇ ಯೋಚನೆ. ಹೀಗೆ ಹೊಲಿಗೆ ಯಂತ್ರದ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಅವನಿಗೆ ದಾರಿ ತಪ್ಪೇ ಹೋಯಿತು. ಸಾಹುಕಾರನ ಮನೆ ಕಡೆ ಹೋಗೋನು ಎಲ್ಲೋ ಹೋಗ್ಬಿಟ್ಟಿದ್ದಾನೆ. ಅಯ್ಯಯ್ಯೋ, ಇದೇನಿದು, ಸುತ್ತಲೂ ದಟ್ಟವಾದ ಅರಣ್ಯ. ಅಯ್ಯೋ, ನಾನು ಎಲ್ಲಪ್ಪ ಬಂದೆ, ಇದ್ಯಾವುದೋ ಕಾಡಿಗೆ ಬಂದು ಸಿಕ್ಕಾಕ್ಕೊಂಬಿಟ್ನಲ್ಲ, ಏನು ಮಾಡೋದು ಅಂತ ಸುತ್ತಲೂ ನೋಡ್ತಾನೆ. ಭಯ ಆಗೋಗಿದೆ. ಅಷ್ಟೊತ್ತಿಗೆ ಇದ್ದಕ್ಕಿದ್ದ ಹಾಗೆ ಹೋ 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 ಅಂತ ಹಾಡು ಕೇಳಿಸ್ತಾ ಇದೆ. ಯಾರದು ಹಾಡ್ತಾ ಇರೋದು ಅಂತ ನೋಡ್ತಾನೆ. ಹಾಡಿನ್ನೂ ಹತ್ತತ್ರ ಜೋರು ಜೋರಾಗಿ ಕೇಳಿಸೋಕೆ ಶುರುವಾಯಿತು. ಒಂದು ಸ್ವಲ್ಪ ಜನ ಕಾಡು ಮನುಷ್ಯರು ಹಾಡು ಹೇಳ್ಕೊಂಡು ಬರ್ತಾ ಇದ್ದಾರೆ. ಇವನಿಗೂ ವಿಪರೀತ ಭಯ ಆಗೋಯ್ತು. ಭಯದಿಂದ ಬಾಯೆಲ್ಲ ಒಣಗೋಯ್ತು, ಕೈ ಕಾಲುಗಳು ನಡುಕ ಶುರುವಾಯಿತು. ಓಡೋಣ ಅಂದರೆ ಕಾಲುಗಳು ಭೂಮಿಗೆ ಫೆವಿಕಾಲ್ ಹಾಕಿ ಅಂಟಿಸಿದ ಹಾಗೆ ಅಂಟ್ಕೊಂಡ್ಬಿಟ್ಟಿವೆ. ಅಯ್ಯೋ, ಏನು ಮಾಡೋದಪ್ಪ ಅಂತ ಕಣ್ಣು ಬಿಟ್ಕೊಂಡು ನೋಡ್ತಾ ಇದ್ದಾನೆ. ಎಲ್ಲ ಕಾಡು ಮನುಷ್ಯರು ಎಲಿಯಾಸ್ ಹೋ ಸುತ್ತಲೂ ನರ್ತನ ಮಾಡೋಕ್ಕೆ ಶುರು ಮಾಡಿಬಿಟ್ರು. ಅವನಿಗೆ ತಲೆ ಸುತ್ತಿ ಬಂದಂಗಾಯಿತು, ಬಿದ್ದೇ ಬಿಟ್ಟ. ಅವನ ಮುಖದ ಮೇಲೆ ತಣ್ಣಗೇನೋ ಬಿದ್ದಾಗಾಯಿತು. ಕಣ್ಣು ಬಿಟ್ಟು ನೋಡ್ತಾನೆ, ಇವನು ಅಂಗಾತ ಕೆಳಗಡೆ ಮಲ್ಕೊಂಬಿಟ್ಟಿದ್ದಾನೆ. ಅವನ ಸುತ್ತಲೂ ಭಲ್ಲೆಗಳನ್ನು ಹಿಡಿದು ಆ ಕಾಡು ಮನುಷ್ಯರು ಕುಣಿತಾ ಇದ್ದಾರೆ. ಹೀಗೆ ಸ್ವಲ್ಪ ಹೊತ್ತು ಅವ್ರು ಕುಣಿತಾ ಶುರು ಮುಂದುವರೀತು. ಆಗ ಅವರ ನಾಯಕ, ಇವನನ್ನು ನಮ್ಮ ಕಾಡಿನ ದೇವತೆಗೆ ಬಲಿ ಕೊಡೋಣ, ಬೇಗ ಅವನನ್ನು ಸಾಯಿಸಬೇಕು ಅಂತ ಅದರಲ್ಲೇ ಇದ್ದ ಒಬ್ಬನಿಗೆ ಆಜ್ಞೆ ಮಾಡ್ದ. ಇವನು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಗರ ಬಡ್ದ ಹಾಗೆ ನೋಡ್ತಾ ಇದ್ದಾನೆ. ಆಗ ಆ ಮನುಷ್ಯನ ಕೈಯಲ್ಲಿದ್ದ ಭಲ್ಲೆ ಇವನ ಕಡೆಗೆ ಬರ್ತಾ ಇದೆ. ಅದನ್ನೇ ನೋಡ್ತಾ ಇದ್ದಾನೆ. ತನ್ನ ಮೃತ್ಯು ಇಷ್ಟು ಹತ್ತಿರ ಬಂದಿದೆ. ಕಣ್ಣು ಆ ಭಲ್ಲೆಯನ್ನೇ ನೋಡ್ತಾ ಇರೋ ಹಾಗೆ ಅವನಿಗೆ ಅಂಥ ಪ್ರಾಣ ಹೋಗೋ ಸಮಯದಲ್ಲೂ ಕೂಡ ತುಂಬ ಸಂತೋಷದಿಂದ ಕುಣಿಬೇಕು ಅನಿಸ್ಬಿಡ್ತು. ಸಿಕ್ತು ಸಿಕ್ತು ಅಂತ ಕೂಗ್ತಾ ಆ ಭಲ್ಲೆಯನ್ನು ತನ್ನ ಕೈಯಿಂದ ಅತ್ತ ತಳ್ಳಿ ಎದ್ದು ನಿಂತ್ಕೊಂಡ್ಬಿಟ್ಟ.
ಅವನು ಕೂಗಿದ ಕೂಗಿನ ಸದ್ದಿಗೆ ಪಕ್ಕದಲ್ಲಿದ್ದ ಪಕ್ಕದಲ್ಲೇ ಮಲ್ಕೊಂಡಿದ್ಲಲ್ಲ ಅವನ ಹೆಂಡತಿ, ಅವಳು ಗಾಬರಿಯಿಂದ ಎದ್ದು ಕೂತ್ಕೊಂಡ್ಳು. ಏನಾಯ್ತು ರೀ, ಏನು ಸಿಕ್ತು ಅಂತ ಕೇಳಿದ್ಲು. ಹೌದು ಕಣೆ, ನಾನು ಇಷ್ಟು ದಿನ ಹುಡುಕ್ತಾ ಇದ್ದ ಹೊಲಿಗೆ ಯಂತ್ರದ ಸೂಜಿ ಹೇಗಿರಬೇಕು ಅಂತ ಗೊತ್ತಾಗೋಯ್ತು ಅಂದ. ಆ ಭಲ್ಲೆ ನನಗೆ ಚುಚ್ಚಕ್ಕೆ ಬಂದಿದ್ದ ಭಲ್ಲೆ ಅದರ ಮುಂದಿನ ತುದಿಲಿ ಮನುಷ್ಯನ ಕಣ್ಣನ್ನು ಹೋಲೋ ಹಾಗೆ ಒಂದು ರಂಧ್ರ ಇತ್ತು. ಆ ರಂಧ್ರ ನೋಡಿದ ತಕ್ಷಣ ನನಗೆ ಹೊಲಿಗೆ ಯಂತ್ರದ ಸೂಜಿಗೂ ಕೂಡ ಅದರ ಮುಂದಿನ ಭಾಗದಲ್ಲಿ ತುದಿನಲ್ಲಿ ಅಂತಹ ರಂಧ್ರ ಇದ್ದರೆ ಅಲ್ಲಿಗೆ ದಾರ ಪೋಣಿಸಿ ಹೊಲಿಬಹುದು ಅಂತ ಹೊಳೀತು ಕಣೇ ಅಂದ. ಅಯ್ಯೋ, ನೀವೋ ನಿಮ್ಮ ಹೊಲಿಗೆ ಮಿ ಯಂತ್ರನೋ, ಮಲ್ಕೊಳ್ರಿ ಅಂದವಳು. ಇನ್ನು ಮಲಗೋದಾ? ಅಯ್ಯಯ್ಯೋ, ಇಷ್ಟು ಒಳ್ಳೆ ವಿಷಯನ ಕಂಡು ಹಿಡ್ದಿದ್ದೀನಿ, ಇದನ್ನು ತಕ್ಷಣ ಕಾರ್ಯಗತಗೊಳಿಸ್ಬೇಕು ನಾನು ಅಂತ ಆಗಲೇ ಕೂತ್ಕೊಂಡ್ಬಿಟ್ಟ ಹೊಲಿಗೆ ಯಂತ್ರಕ್ಕೆ ಸೂಜಿನ ಮಾಡೋಕ್ಕೆ. ಅಂತೂ ಇಂತೂ ಸೂಜಿನ ಅವನು ಮಾಡಿ ಅದಕ್ಕೆ ಹಾಕಿ ಒಂದು ಬಟ್ಟೆನ ಇಟ್ಟು ಹೊಲಿದೇ ಬಿಟ್ಟ. ಅವನಿಗಾಗಿದ್ದ ಸಂತೋಷ ಎಷ್ಟು ಅಂತ ಹೇಳೋಕ್ಕಾಗಲ್ಲ. ಎಷ್ಟು ಚೆನ್ನಾಗಿ ಹೊಲಿಗೆ ಬಂತು ಅಂದರೆ ಅವನು ಸರ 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 ಅಂತ ಹೊಲಿಬೋದು, ಒಂದು ಚೂರೂ ಕಷ್ಟ ಇಲ್ಲ. ಕಾಲಲ್ಲಿ ಹೊಲಿಗೆ ಯಂತ್ರ ತುಳ್ಕೊಂಡು ಕೈಯಲ್ಲಿ ಬಟ್ಟೆನ ಮುಂದಕ್ಕೆ ತಳ್ಕೊಂಡು ಒಂದೇ ಸಮ ಹೊಲಿಗೆ ಎಷ್ಟು ಚೆನ್ನಾಗಿ ಒಳ್ಳೆ ಮುತ್ತು ಪೋಣಿಸಿದ ಹಾಗೆ ಬರ್ತಾಯಿದೆ. ಕೈಯಲ್ಲಿ ಹೊಲಿಯೋವಾಗ ಹೇಗೆ ಹೇಗೋ ಬರ್ತಾ ಇದ್ದಿದ್ದು ಹೊಲಿಗೆ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಅಬ್ಬಾ, ಅವನಿಗೆ ಎಷ್ಟು ಸಂತೋಷ ಆಯಿತು ಅಂದರೆ ಅವನಿಗೆ ನಿಜವಾಗ್ಲೂ ಒಳ್ಳೆ ಸವಿಯಾದ ರುಚಿಯಾದ ಅಮೃತವನ್ನು ಕುಡಿದ್ರೆ ಎಷ್ಟು ಸಂತೋಷ ಆಗುತ್ತೋ ಅಷ್ಟು ಸಂತೋಷ ಆಗೋಯಿತು. ನೋಡಿದ್ರಾ ಮಕ್ಕಳೇ, ಇದರಿಂದ ನಾವು ಏನು ಏನು ಗೊತ್ತಾಗುತ್ತೆ? ಈ ಎಲಿಯಾಸ್ ಹೋನ ಕಥೆಯಿಂದ ನಾವೇನು ತಿಳ್ಕೊಬೋದು ಅಂದರೆ, ಯಾವುದಾದ್ರೂ ಒಂದು ಸಮಸ್ಯೆ ಇದ್ದರೆ ಅದರ ಬಗ್ಗೆ ನಾವು ಸತತವಾಗಿ ಪರಿಹಾರಕ್ಕಾಗಿ ಯೋಚಿಸ್ತಾ ಇದ್ದಾಗ ಒಂದಲ್ಲ ಒಂದು ದಿನ ನಮಗೆ ಪರಿಹಾರ ಹೊಳೆದೇ ಹೊಳೆಯುತ್ತೆ, ಉತ್ತರ ಸಿಕ್ಕೇ ಸಿಗುತ್ತೆ. ಅದಕ್ಕೆ ನಮ್ಮ ಹಿರಿಯರು ಹೇಳೋದು, ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು, ಸಿದ್ಧಿಸುವುದು ಅಂತ. ಅದಕ್ಕೆ ನಾವು ಸೋಲನ್ನು ಯಾವತ್ತೂ ಒಪ್ಕೋಬಾರ್ದು, ಮತ್ತೆ ಪ್ರಯತ್ನ ಪಡಲೇಬೇಕು. ಆಗ ಎಲ್ಲ ಸಮಸ್ಯೆಗಳಿಗೂ ಒಂದು ಉತ್ತರ ಹೊಳೆದೇ ಹೊಳೆಯುತ್ತೆ.
ನಿಮಗೆಲ್ಲ ಕಥೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ಕಥಾ ಜ್ಯೋತಿ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭೇಟಿಯಾಗೋಣ. ಈಗ ಪ್ರಾರ್ಥನೆಯನ್ನು ಮಾಡೋಣ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.